ನಮಸ್ಕಾರಗಳು. ಆಮಂತ್ರಣ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ವೇದಿಕೆಯಲ್ಲಿ ಮತ್ತೊಂದು ವಿಭಾಗ ಮೈಂಡ್ ಫ್ರೆಶ್ ಆಟಗಳು. ಆ, ಈ ವಿಗ ವಿಭಾಗದಲ್ಲಿ ಮತ್ತೆ ಏಳು ತಂಡಗಳ ರಚನೆ ಆಯ್- ಆಗಿದೆ. ಆ, ಏಳು ತಂಡದ ಉದ್ಘಾಟನೆ ಕೂಡ ನಾವು ವಾಟ್ಸಪ್ ಬಳಗದಲ್ಲೇ ಹಮ್ಮಿಕೊಂಡಿದ್ದೇವೆ. ಆ, ಇವತ್ತು ನನ್ನನ್ನು ಕರಾವಳಿ ಆ, ತಂಡ ಉದ್ಘಾಟಕರಾಗಿ ಆಹ್ವಾನಿಸಿದ್ದಾರೆ. ಅವರಿಗೆ ನನ್ನ ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆ, ನಿಜಕ್ಕೂ ಒಂದು ಆ, ಒಂದು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು ಆಮಂತ್ರಣ ಪರಿವಾರದಿಂದ. ಆ, ಎಲ್ಲ ಸದಸ್ಯರು ಕೂಡ ಈ ಒಂದು ಮೈಂಡ್ ಫ್ರೆಶ್ ಆಟದಲ್ಲಿ ಆ, ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಜೊತೆಗೆ ಅವ್ರು ಎಲ್ರಿಗೂ ಆಸಕ್ತಿಯಿಂದ ಸ್ಪರ್ಧೆಯನ್ನು ಆಯೋಜನೆ ಮಾಡೋಕ್ಕೂ ಕೂಡ ಮುಂದೆ ಬರ್ತಾ ಇದ್ದಾರೆ. ಆ, ನಿಜಕ್ಕೂ ನಮಗೆ ಬರವಣಿಗೆಯ ಜೊತೆಗೆ ಆ, ಮನೋರಂಜನೆ ಕೂಡ ಸಿಗ್ತಾ ಇದೆ. ಇನ್ನಷ್ಟು ನಾವು ಬುದ್ಧಿಯನ್ನು ಚುರುಕು ಮಾಡೋದಕ್ಕೆ ಅವಕಾಶ ಕೂಡ ಸಿಗ್ತಾ ಇದೆ. ಹಾಗೂ ವೇದಿಕೆ ನಮಗೆ ಇನ್ನಷ್ಟು ಬೆಳೆಯುವುದಕ್ಕೆ ಕೂಡ ಅವಕಾಶವನ್ನು ಮಾಡ್ತಾ ಇದೆ. ಆ, ಹಲವಾರು ಅವಕಾಶಗಳು ನಮ್ಮನ್ನು ಕೈ ಬೀಸಿ ಕರೀತಾ ಇದೆ. ನಾವು ಮುಂದೆ ಒಂದು ಹೆಜ್ಜೆ ಇಡಬೇಕು. ಈ ಪಯಣದಲ್ಲಿ ನಾವು ನಿರಂತರವಾಗಿ ಸಾಗ್ತಾ ಇದ್ದಾಗಲೇ ನಮ್ಮ ಬೆಳವಣಿಗೆ ಕೂಡ ಖಂಡಿತ ಸಾಧ್ಯ. ಆ, ನಿಜಕ್ಕೂ ಆ, ಏಳು ತಂಡಗಳ ರಚನೆ ಅದ್ಭುತವಾಗಿದೆ. ಅದ್ಭುತವಾದ ಹೆಸರುಗಳನ್ನು ಕೂಡ ನಮ್ಮ ಆಮಂತ್ರಣ ಪರಿವಾರದ ಆ, ಸಂಸ್ಥಾಪಕರು ನೀಡಿದ್ದಾರೆ. ಆ, ಎಲ್ಲ ತಂಡದವರು ತುಂಬ ಆಸಕ್ತಿಯಿಂದ ಈ ಒಂದು ಆ, ಜವಾಬ್ದಾರಿಯನ್ನು ನಿರ್ವಹಿಸಲು ಆ, ಮುಂದೆ ನಿಂತಿದ್ದಾರೆ. ಹೀಗೆ ಪಯಣ ಸಾಗ್ತಾ ಇರಲಿ. ನಿಜಕ್ಕೂ ಈ ಆಯೋಜನೆಯ ಬಗ್ಗೆ ಯಾರಿಗೂ ಕೀಳರಿಮೆ ಅಂತೂ ಖಂಡಿತ ಬೇಡ. ಈ ಸ್ಪರ್ಧೆಯಲ್ಲಿ ನಾವು ಭಾಗವಹಿಸಿ ಸೋಲು ಗೆಲುವು ಅನ್ನೋದು ಒಂದು ಸಹಜ ಪ್ರಕ್ರಿಯೆ. ಅದನ್ನೆಲ್ಲ ನಾವು ಬದಿಗೊತ್ತಿ ಆ, ನಮ್ಮ ಒಂದು ನಮಗೇನು ಅವಕಾಶವನ್ನು ನೀಡಿದ್ದಾರೆ ಅದನ್ನು ನಾವು ಉಪಯೋಗಿಸ್ಕೊಂಡು ಮುಂದಕ್ಕೆ ಹೋಗೋಣ. ಆ, ಮೊದ ಮೊದಲು ನನಗೂ ಕೂಡ ಆಯೋಜನೆಯ ಬಗ್ಗೆ ಕೀಳರಿಮೆ ಇತ್ತು. ಆ, ಯಾವ ರೀತಿ ಆಯೋಜನೆ ಮಾಡ್ಬೋದು, ಆಯೋಜನೆ ಮಾಡೋದಕ್ಕೆ ಸಾಧ್ಯನಾ ಅಂತ. ನಿರಂತರ ಅವಕಾಶಗಳನ್ನು ನಾನು ಪಡೆದುಕೊಂಡಾಗ ಇವತ್ತು ನನಗೆ ಒಂದು ಆತ್ಮವಿಶ್ವಾಸ ನನ್ನೊಳಗೆ ಬಂದ್ಬಿಟ್ಟಿದೆ. ಖಂಡಿತ ಇದು ನಾವು ಮಾಡೋದಕ್ಕೆ ಸಾಧ್ಯ ಅಂತ. ಎಲ್ಲದಕ್ಕೂ ಒಂದು ಆ, ಕಲಿಕೆ ಆ, ನಮ್ಮನ್ನ ಮುಂದೆ ಮುಂದಕ್ಕೆ ಆ, ಕರೆದುಕೊಂಡು ಹೋಗುತ್ತದೆ ಅಂತ ನಾನು ಖಂಡಿತ ಹೇಳ್ತೀನಿ. ಹಾಗೆ ನೀವೆಲ್ಲರೂ ಈ ಒಂದು ಪಯಣದಲ್ಲಿ ಆ, ಸಕ್ರಿಯವಾಗಿ ಪಾಲ್ಗೊಳ್ಳಿ. ತಂಡದ ಸದಸ್ಯರು ಪ್ರತಿಯೊಬ್ಬರೂ ಜವಾಬ್ದಾರಿಯುತವಾಗಿ ಆ ಒಂದು ಸ್ಪರ್ಧೆಯ ಆಯೋಜನೆಯಲ್ಲಿ ಮುಂದುವರಿಯುವಂತಾಗಲಿ. ಈ ಪಯಣ ನಿರಂತರವಾಗಿರಲಿ. ನಾವು ಕಲಿಯುತ್ತಾ ಎಲ್ಲರೂ ಜೊತೆಯಾಗಿ ಮುಂದೆ ಸಾಗೋಣ. ಮತ್ತೊಮ್ಮೆ ನನ್ನನ್ನು ಉದ್ಘಾಟಕರಾಗಿ ಆಹ್ವಾನಿಸಿದ್ದಕ್ಕಾಗಿ ಕರಾವಳಿ ತಂಡದ ಸದಸ್ಯರಿಗೂ ಹಾಗೂ ಆಮಂತ್ರಣ ಪರಿವಾರದ ಸರ್ವ ಸದಸ್ಯರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ಹೇಳ್ತಾ, ನನ್ನ ನನಗಾಗಿ ಅವಕಾಶ ನೀಡಿದಂಥ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.